ಬೆಳಗ್ಗೆದ್ರೆ ಸೋಲಿಗೆ ಬೆಳಗ್ಗೆಯದ್ರೆ ದೋರೋಣೆ ಭ್ರಷ್ಟಾಚಾರ ನೂರು ಪರ್ಸೆಂಟ್ ನಾನು ಹೇಳಿದ್ದೀವಲ್ಲ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಏನು ಏನಾರು ಅಂದ್ಕೊಳ್ಳಿ ಕೊಡ್ಕೊಳ್ಳೋದು ಎಲ್ಲ ಅಚ್ಚುಕಟ್ಟಾಗಿ ಹೋಗೋದು ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ನಾವು ಭ್ರಷ್ಟಾಚಾರ ಮಾಡಲಿಕ್ಕೆ ಲೈಸೆನ್ಸ್ ಇದೆ ಅಂತ ಲೈಸೆನ್ಸ್ ಇಟ್ಕೊಂಡು ಭ್ರಷ್ಟಾಚಾರ ಮಾಡ್ತಿದ್ದಾರೆ ಬರೀ ಭ್ರಷ್ಟಾಚಾರ ಎಲ್ಲ ಇಲಾಖೆಯಲ್ಲೂ ಬರೀ ಭ್ರಷ್ಟಾಚಾರವಲ್ಲೇ ಆಪಾದನೆಗಳು ಕೆಲವು ಕಡೆ ಸಾಕ್ಷಿ ಸಮೇತ ಇವತ್ತು ಸರ್ಕಾರದ ಮೇಲೆ ಆಪಾದನೆ ಮಾಡುವಂಥದ್ದಾಗಿದೆ ಮಹಿಷಿ ವಾಲ್ಮೀಕಿ ನಿಗಮದ ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ ಸ್ವತಃ ಅವರೇ ಒಪ್ಕೊಂಡಿರೋದು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ಆಗಿರೋಂಥದನ್ನ ಭಾಳ ಸ್ಪಷ್ಟವಾಗಿ ಆ ಇಲಾಖೆಯಲ್ಲಿ ವ್ಯಕ್ತವಾಗಿರುವಂಥದ್ದು ಆತ್ಮಹತ್ಯೆ ಮೂಲಕ ಇದು ಬಹಿರಂಗವಾಯಿತು ಆತ್ಮಹತ್ಯೆ ಚಂದ್ರಶೇಖರ್ ಏನಾದ್ರು ಆಗಿಲ್ಲದೆ ಈ ಸ್ಕ್ಯಾಂಡ್ಲಮ್ ಮುಚ್ಚೋಗಿರೋದು ಆಗ ತನಿಖೆ ಮಾಡಿದ್ರಿಂದ ತಾನೇ ಇದೇನಾದ್ರು ಬೇರೆ ಆಚೆ ಬರಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಒಬ್ಬ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೋತನ ಪರಿಶೀರಾಮ ಏನು ನೇರವಾಗಿ ಯಾರೋ ಸಾವಿರ ಸುಳ್ಳು ಹೇಳಿಬಿಟ್ಟಿದ್ದು ಮಾಡ್ತಾರೆ ಮೂವತ್ತು ಮೂವತ್ತೈದು ಲಕ್ಷ ಒಂದು ಪೋಸ್ಟಿಂಗ್ ಎಸ್ ಐ ಪೋಸ್ಟಿಂಗ್ಗೆ ದುಡ್ಡು ಕೊಟ್ಟಿದ್ರು ತಿರ್ಗ ಆರು ತಿಂಗಳಿಗೆ ರಿನಿವಲು ಇದು ಭ್ರಷ್ಟಾಚಾರ ಸಾಕ್ಷಿ ಸಮೇತ ಅಲ್ವಾ ಮೂಡದಲ್ಲಿ ಸಾಕ್ಷಿ ಸಮೇತ ಅಲ್ವಾ ಇನ್ನೇನು ಎಲ್ಲ ಕಡೆ ಈಗ ಮೊನ್ನೆನೂ ಪಾಂಚಾಲ್ ವಿಚಾರದಲ್ಲಿ ಅವ್ರೂ ಭಾಳ ಸಾಕ್ಷಿ ಸಮೇತವಾಗಿ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿರೋದು ಗೊತ್ತಿದೆ ಬೆಳಗಾವಿನಲ್ಲಿ ಇನ್ನೊಬ್ಬ ಪಿ ಎ ಕಿರುಕುಳ ಆತ್ಮಹತ್ಯೆ ಈ ರೀತಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಏನು ವೈನ್ ಡೀಲರ್ಸ್ಗಳು ವೈನ್ ಮರ್ಚೆಂಟ್ಸ್ಗಳು ನೇರವಾಗಿ ಆಪಾದನೆ ಮಾಡಿದ್ದಾರೆ ಅಧಿಕಾರಿಗಳು ಆಪಾದನೆ ಮಾಡಿರೋದೆಲ್ಲ ನೋಡಿದ್ದೀರಾ ಇತಿಹಾಸದಲ್ಲಿ ಅಸೋಸಿಯೇಷನ್ಗಳು ಎಲ್ಲ ಪೋಸ್ಟಿಂಗ್ಗಳು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಾಗಲಿ ಆರೋಗ್ಯ ಇಲಾಖೆಯಲ್ಲಿ ಇವಾಗ ಆರೋಗ್ಯ ಇಲಾಖೆಯಲ್ಲಿ ಔಷಧಿ ಮಾತ್ರೆಗಳು ಅವ್ರ ಬೇಡಿಕೆ ಇಷ್ಟೇ ಪರ್ಸೆಂಟೇಜ್ ಕೊಡಬೇಕು ಕನಿಷ್ಠ ನಲವತ್ತು ಮಂತ್ರಿಗಳಿಗೆ ಕೊಡಬೇಕು ಇನ್ನು ಬೇರೆ ಬೇರೆಯವ್ರೆಲ್ಲ ಸೇರಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟಿಂದ ಇವ್ರು ಏನು ಹಂಡ್ರೆಡೂ ಮಾಡ್ತಾರೆ ಸಿಕ್ಕಲ್ಲಿ ಹಂಡ್ರೆಡೂ ಕೆಲವು ಕಡೆ ಒಂದು ಸ್ವಲ್ಪ ಅವ್ರಿಗೂ ಯಾಕೆಂದರೆ ಗುತ್ತಿಗೆದಾರಿಗೆ ಒಂದು ಸ್ವಲ್ಪ ಬಿಡಬೇಕಲ್ಲ ಈ ರೀತಿ ಎಲ್ಲ ನಡ್ಕೊಂಡು ಹೋಗ್ತಿದೆ ಎಲ್ಲ ಆಪಾದನೆಗಳು ಆಪಾದನೆ ಮೇಲೆ ಆಪಾದನೆ ಇವ್ರು ಬಂಡ್ರಾಗ್ಬಿಟ್ಟಿದ್ದಾರೆ ಏನಾರು ಹೇಳ್ಕೊಳ್ಳಿ ನಾವು ಮಾಡೋದು ಮಾಡ್ತೀವಿ ನಾವು ಬಂದಿರೋದೆ ಲೂಟಿ ಉಡಿಯೋಕ್ಕೆ ಜನಕ್ಕೆ ಒಂದು ಗ್ಯಾರಂಟಿ ಅಸಲಲ್ಲಿ ಬೆಳಗ್ಗೆ ಎದ್ದರೆ ಗ್ಯಾರಂಟಿ ಬೆಳಗ್ಗೆ ಎದ್ದರೆ ಇನ್ನೇನಂದರೆ ಜಾತಿಗಳ ವೈಮನಸು ದ್ವೇಷ ಇನ್ನೊಂದು ಜಂಗ ಈ ಮುಂದುವರೆದು ಹಿಂದುವರು ಈ ಐಂದ ಹೇಳೋದು ಈ ಮುಂದುವರೆದ ಜನಾಂಗ ಒಟ್ಟು ಸಮಾಜನ ಚಿತ್ರ ಚಿದ್ರ ಚಿತ್ರ ಮಾಡಿ ಸಮಾಜನ ಹೊಡೆದು ರಾಜಕೀಯವಾಗಿ ಸಾಮಾಜಿಕವಾಗಿಯೂ ಎಲ್ಲ ರೀತಿಯಾದಂಥ ಸಮಾಜನ ಒಡಕನ್ನು ಮೂಡಿಸಿ ತಮ್ಮ ಸ್ವಾರ್ಥಕ್ಕಾಗಿ ಭ್ರಷ್ಟಾಚಾರ ಮಾಡೋಕ್ಕೂ ಜಾತಿ ಸ್ವೇಲೆ ಯಾವ ಜಾತಿ ಹೇಳುತ್ತೆ ಇವರಿಗೆ ಭ್ರಷ್ಟಾಚಾರ ಮಾಡಿ ಅಂತ ಯಾವ ವ್ಯಕ್ತಿ ಹೇಳ್ತಾನೆ ಇವರಿಗೆ ಭ್ರಷ್ಟಾಚಾರ ಮಾಡಲಿಕ್ಕೆ ಹೇಳ್ತಾರೆ ಈ ಜಾತಿ ಹೆಸರಿನಲ್ಲಿ ಅನುಕಂಪ ಪಡ್ಕೊಳ್ಳೋದು ಭ್ರಷ್ಟಾಚಾರ ಮಾಡೋದು ಇವ್ರಿಗೆ ನಿಜಕ್ಕೂ ನಮಗೆ ಹೇಳೋಕೆ ಈಗ ನಾಚಿಕೆ ಆಗುತ್ತೆ ಏನು ಅಂದ್ರೆ ಏನು ಬೆಳಗ್ಗೆದ್ರೆ ಇದೇ ಹೇಳೋದಾಗಿದೆ ಬೆಳಗ್ಗೆ ಎದರೆ ಸೋಲಿಗೆ ಬೆಳಗ್ಗೆ ಎದ್ದರೆ ದೋರೋಡೆ ಭ್ರಷ್ಟಾಚಾರ ನೂರು ಪರ್ಸೆಂಟ್ ನಾನು ಹೇಳಿದ್ದೀವಲ್ಲ ನೂರು ಪರ್ಸೆಂಟ್ ಆರೋಪ ಆರೋಪ ಮಾಡಿದ್ದಾರ ಕೊಡ್ಲಿ ದಾಖಲೆ ಮೇಲೆ ದಾಖಲೆ ಕೊಟ್ಟೇ ಇರೋದಲ್ಲ ಸಿ ಬಿ ಐಗೆ ಇನ್ವೆಸ್ಟಿಗೇಷನ್ ಬೇಡ ಈ ದಾಖಲೆ ಬೇಡ ಅಲ್ಲಿ ಬೇಡ ಇಲ್ಲಿ ಬೇಡ ಯಾವ್ದಾದ್ರು ಒಂದು ಮುಕ್ತವಾಗಿ ಒಬ್ಬ ಮಂತ್ರಿ ಮುಂದುವರೆದು ಮಂತ್ರಿ ಆಗಿದ್ರೆ ಯಾವ ರೀತಿ ತನಿಖೆ ಆಗ್ಲಿಕ್ಕೆ ಆಗುತ್ತೆ ಹೇಳಿ ಇದು ಗೃಹ ಸಚಿವರು ಅಲ್ಲಿ ಶಾಸಕರು ಏನಾರು ಒಂದು ಎಫ್ ಐ ಆರ್ ಆಗುತ್ತಾ ಎಲ್ಲಾರು ಒಂದು ನ್ಯಾಯ ಸಿಗ್ಲಿಕ್ಕೆ ಸಾಧ್ಯವನ್ನ ಇವರು ಅಧಿಕಾರದಲ್ಲಿ ಮುಂದುವರೆದು ಎಲ್ಲ ನ್ಯಾಯಕ್ಕೆ ಹೋಗಲಿ ನ್ಯಾಯಸಮ್ಮತವಾಗಿ ಎಸ್ ಐ ಟಿ ಓಕೆ ಕೋರ್ಟ್ ಮಾನಿಟರ್ಡ್ ಇಂಡಿಪೆಂಡೆಂಟಾಗಿ ಮಾಡ್ತೀವಿ ಇವ್ರ ವ್ಯಾಪ್ತಿಯಲ್ಲಿ ಇಟ್ಕೊಂಡು ಯಾವ ತನಿಖೆ ಸತ್ಯವಾದಂತಹ ನಿಷ್ಠೂರವಾಗಿ ತನಿಖೆ ಆಗ್ಲಿಕ್ಕೆ ಸಾಧ್ಯ ಅರವತ್ತು ಪರ್ಸೆಂಟ್ ಆರೋಪ ಮಾಡಿದಾರಲ್ಲ ಅದು ಹಿಟ್ಟೆಂಡ್ ರನ್ ಆರೋಪಿಲ್ಲ ಹಂಡ್ರೆಡ್ ಪರ್ಸೆಂಟ್ ಆರೋಪನೇ ಇದೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ರನ್ ಏನಿದೆ ಏನು ಏನಾರು ಅಂದ್ಕೊಳ್ಳಿ ಕೊಡುಕೊಳ್ಳೋದು ಎಲ್ಲ ಅಚುಗಟ್ಟ ಹೋಗೋದು ಕೊಡ್ಕೊಳ್ಳೋದು ಹೋಗೋದು ಈ ರೀತಿ ಎಲ್ಲ ಬಹಳ ಸ್ಪಷ್ಟವಾಗಿ ದಾಖಲೆ ಸಮೇತವಾಗಿ ಮಹಿಷಿ ವಾಲ್ಮೀಕಿನಲ್ಲಿ ಏನಾರು ಮಾಡ್ಕೊಂಡು ಇದು ಮಾಡಿದಾರಾ ಇವತ್ತು ಮೂಡಾದಲ್ಲಿ ಬಂದಿದೆ ಏನಾರು ಆರ್ ಹೇಳ್ಕೊಂಡಿದ್ದಾರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬಂದಿದೆ ಆರೋಗ್ಯ ಇಲಾಖೆನಲ್ಲಿ ಬಂದಿದೆ ಎಲ್ಲ ಇಲಾಖೆ ಯಾವ ಇಲಾಖೆ ಹೊರತುಪಡಿಸಿದೆ ಇಲ್ಲೇ ಓಪನ್ ಆಗಿ ಬಹಿರಂಗವಾಗಿ ಬೆಂಗಳೂರಿನಲ್ಲಿ ಎಲ್ಲ ಸ್ಕ್ವೇರ್ ಫುಟ್ ಚಾರ್ಜಸ್ಸು ಎಲ್ಲವನ್ನು ಈ ರೀತಿ ವ್ಯವಸ್ಥಿತವಾಗಿ ನಡೀತಿರ್ಬೇಕಾದ್ರೆ ಎಲ್ಲಿ ಯಾವ ಇಲಾಖೆಯಲ್ಲಿ ಎಲ್ಲಿಲ್ಲ ಅಂತ ಹೇಳಿ ಕೇಳಬೇಕು ಎಲ್ಲಿ ಇವರು ಭ್ರಷ್ಟಾಚಾರ ಇಲ್ಲ ನೇರ ನೇರವಾಗಿ ಎಷ್ಟು ಪರ್ಸೆಂಟ್ ಬೇಕಾರೆ ತಗೋತಾರೆ ಏನು ಬೇಕಾರೆ ಮಾಡ್ತಾ ಇದ್ದಾರೆ ಇದರಲ್ಲಿ ಏನು ಸುಳ್ಳೇನಿಲ್ಲ ಎಲ್ಲ ಕಾ ಸಾಮಾನ್ಯ ಮನುಷ್ಯನಿಗೂ ಗೊತ್ತಿದೆ ಈ ರೀತಿ ಭಾಳ ಸ್ಪಷ್ಟವಾಗಿ ಭ್ರಷ್ಟಾಚಾರ ಮಾಡೋಂಥದ್ದು ಇವರೇನಾರ ಅವತ್ತು ನಮಗಾರ ಸಾಕ್ಷಿ ಕೊಡ್ಲಿಕ್ಕಾಗಿಲ್ಲ ಅವರು ಇವತ್ತು ಅದೇ ಲೋಕಾಯುಕ್ತ ನಮಗೆ ಮುಕ್ತ ಮಾಡಿದೆ ಯಾವ ಆಪಾದನೆ ಇದಕ್ಕೆ ಆಧಾರ ಇಲ್ಲ ಅಂತ ಸುಮ್ಮನೆ ಪೇ ಸಿ ಎಮ್ ಫಾರ್ಟಿ ಪರ್ಸೆಂಟ್ ಪೇ ಸಿ ಎಮ್ ಯಾವ ಪೇ ಸಿ ಎಮ್ ಫಾರ್ಟಿ ಪರ್ಸೆಂಟು ಎಲ್ಲಿ ಫಿಕ್ಸ್ ಮಾಡಿದ್ರು ಇವರು ಇವಾಗ ಯಾವ ಒಂದು ಮುಕ್ಕಾಲು ವರ್ಷ ಆಯ್ತಲ್ಲ ಒಂದು ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರಲ್ಲ ಆ ಮುಖ್ಯಮಂತ್ರಿ ಮಗಳ ಮೇಲೆ ಆಪಾದನೆ ಮಾಡಿದವ್ರು ಏನಾರ ಪ್ರೂವ್ ಮಾಡಿದ್ರ ಹೋರಾಟ ಯಾವ ರೀತಿ ಸರ್ ಏನು ಇವರು ಬಂಡಗೆಟ್ಟವ್ರಿಗೆ ಏನು ಹೋರಾಟ ಮಾಡ್ತೀರು ಬಂಡ ಎಲ್ಲ ಬಿಜೆ ಬಿಟ್ಟು ನಿಂತವ್ರಿಗೆ ಏನು ಹೇಳಿದ್ರು ಏನಿಲ್ಲ ಎಲ್ಲ ನಿಂತವನು ಊರಿಗೆ ದೊಡ್ಡವನು ಜನ ಇವತ್ತು ಅಧಿಕಾರ ಕೊಟ್ಟವ್ರೆ ಇವರಿಗೆ ಬಹುಮತ ಕೊಟ್ಟಿದ್ದಾರೆ ಹಾಗಾಗಿ ಆ ಬಹುಮತ ಆ ಮತ ಬಹುಮತ ಇವರಿಗೆ ತಲೆಗೇರಿದೆ ಹೀಗೆ ನಡೆಸ್ತಾ ಇದ್ದಾರೆ ಮನೆ ಬಂದಂತೆ ನಡ್ಸ್ತಿದ್ದಾರೆ ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ನಾವು ಭ್ರಷ್ಟಾಚಾರ ಮಾಡಲಿಕ್ಕೆ ಲೈಸೆನ್ಸ್ ಇದೆ ಅಂತ ಲೈಸೆನ್ಸ್ ಇಟ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಎಲ್ಲರೂ ಈ ವೈನ್ ಶಾಪಿಗೆ ಒಂದು ಲೈಸೆನ್ಸ್ ತೊಗೊಂಡಿದಾರಲ್ಲ ಈಗ ಇವರು ಒಂದು ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ ನಾವು ದುಡ್ಡು ಹೊಡಿಲಿಕ್ಕೆ ನಾವು ಇರೋದೇ ಬೆಳಗ್ಗೆ ಭ್ರಷ್ಟಾಚಾರ ಮಾಡಲಿಕ್ಕೆ ಸುಮ್ಮನೆ ಅವ್ರ ಮೇಲೆ ಏನೇನು ನೀವು ಮಾಡಲಿಲ್ಲ ಅವ್ರು ಮಾಡಲಿಲ್ಲ ಅಂತ ಇವರಿಗೆ ಲೈಸೆನ್ಸು ಈ ರೀತಿ ನಿಜಕ್ಕೂ ನಾಚಿಕೆ ಆಗುತ್ತೆ ನಮ್ಮ ಕರ್ನಾಟಕನ ನಿರ್ನಾಮ ಮಾಡ್ತಾ ಇದ್ದಾರೆ ಈ ರೀತಿ ಒಬ್ಬ ಯಾರೋ ಒಬ್ಬ ಪ್ರಾಮಾಣಿಕ ಎಲ್ಲಿ ಒಬ್ಬ ನಿಜಕ್ಕೂ ತಲೆ ತಗ್ಸುವಂಥದ್ದು ಕರ್ನಾಟಕ ಅನ್ನೋಂಥದನ್ನ ಇವತ್ತೇನು ಒಂದು ಇಡೀ ದೇಶದಲ್ಲಿ ಭರವಸೆದಾಯಕವಾಗಿ ಇಡೀ ವಿಶ್ವ ಮಟ್ಟದಲ್ಲೇ ಒಂದು ಭರವಸೆದಾಯಕವಾಗಿರುವಂಥ ಒಂದು ರಾಜ್ಯನ ಸಾಮಾನ್ಯ ಒಬ್ಬ ಯುವಕನ ಕನಸನ್ನೇ ನಿರ್ಧಾರ ಮಾಡಿ ಸರ್ ಈಗ ಚೀನಾದಲ್ಲಿ ಹೆಚ್ ಎಂ ಪಿ ವಿ ವೈರಸ್ ಆತಂಕ ಹೊಡಿಸಿದೆ ಬೆಂಗಳೂರಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಇರುವಂತಹ ಎಂಟು ವರ್ಷದ ಮಗುಗೂ ತಿಂಗಳು ಎಂಟು ತಿಂಗಳು ಎಂಟು ತಿಂಗಳ ಮಗುಗೂ ಕೂಡ ಹೆಚ್ ಎಮ್ ಪಿ ವಿ ವೈರಸ್ ಲಕ್ಷಣ ಕಾಣಿಸ್ತಾ ಇದೆ ಸರ್ ಮ್ಯೂಟೇಶನ್ ಆಗಿ ಬಂದಿದೆ ನಾನು ಟ್ರಾವೆಲ್ ಹಿಸ್ಟ್ರಿ ಇಲ್ಲ ನೋಡಿ ಇದು ಅದ್ರ ಬಗ್ಗೆ ನಮ್ಮ ನಾವು ಏ ಹೇಳಿಕೆ ಕೂಡ ಕಾಗಲಾಗಿಲ್ಲ ಇದನ್ನು ವೈರಾಲಜಿ ಇನ್ಸ್ಟಿಟ್ಯೂಟ್ಗಳಲ್ಲಿ ಇಂಥದ್ದೇನೇ ಆಗಿದ್ರು ಈ ಮ್ಯೂಟೇಶನ್ಗಳ ವಿಚಾರದಲ್ಲಿ ನಮ್ಮಲ್ಲಿ ಸಾಕಷ್ಟು ಸಂಸ್ಥೆಗಳಿದ್ದೀವಿ ಏನಿದ್ರು ಇದನ್ನು ತಕ್ಷಣ ಪತ್ತೆ ಹಚ್ಚಲಿಕ್ಕೆ ಎಂಥ ವೇರಿಯಂಟ್ ಎಂಥ ವೈರಸ್ ಇದ್ದರೂ ಪತ್ತೆ ಹಚ್ಚುತ್ತೆ ಸೊ ಹಾಗಾಗಿ ತಕ್ಷಣ ಇಂಥ ಸಂಬಂಧಪಟ್ಟ ಸಂಸ್ಥೆಗಳ ಹತ್ರ ಮಾಹಿತಿನ ಪಡ್ಕೊಂಡು ಆಗಬೇಕು ಇಲ್ಲ ನಾನು ಹೇಳಿಕೆ ಕೊಡೋದು ಅಷ್ಟು ಮಟ್ಟಿಗೆ ಉಚಿತ ಇಲ್ಲ ಸರ್ಕಾರ ಈ ದಿಕ್ಕಿನಲ್ಲೇ ನೋಡಿ ಸರ್ಕಾರ ಇಲ್ಲೂ ಮಲಗಿದೆ ದುಡ್ಡಿ ಹೊಡೆಯಲ್ಲೂ ಕೆಲಸ ಮಾಡೂ ಮಾಡಲ್ಲ ಅಭಿವೃದ್ಧಿನೂ ಮಾಡಲ್ಲ ಆಡಳಿತನೂ ಇಲ್ಲ ಎಲ್ಲ ಇವರು ಈ ಆಡಳಿತ ಈ ವ್ಯವಸ್ಥೆ ಇದ್ರೆ ಭಗವಂತನೇ ಹೇಳ್ತಾಪಡಬೇಕು ಇವರಿಂದ